ಈಕೆಯನ ನಾಟಿ ಕೋಳಿ ತಂಬ ಅಂತ ಹೇಳ್ಬಿಟ್ಲು, ಅವನ ಹತ್ರ ಅದವ ಹೆಂಗ? ಏನೋ ರಂಗಜ್ಜ, ಇತ್ಲಾಗ ಹೋಗ್ತಾ ಇದೀಯಾ? ಏ, ಆ ಕೋಳಿ ಅಂಗಡಿ ತಾವ್ ಹೋಗ್ತದಿನ್ ಕಣಜ್ಜ. ಏನ್ಲಾ ಇವತ್ತು ಮನೆ ಕೋಳಿ ಮಾಡ್ತಿದೀಯಾ, ಏನ್ ವಿಶೇಷ? ಏ, ಎಂತ ವಿಶೇಷ ತರ್ತೀಯ? ಮನೆಗೆ ನಮ್ಮ ಆಕೆ ಎದಳಲ್ಲ, ನಮ್ಮ ಆಕೆ ತಂಗಿ ಬಂದಳ ಊರಿಂದ. ಹ್ಞೂ, ಆಕಿಗೆ ಈ ನಾಟಿ ಕೋಳಿ ಸಾರು ಅಂದ್ರೆ ತುಂಬ ಇಷ್ಟ ಕಣ. ಹಾಂ, ಆಕಿ ಈ ಪಾರಮ್ಮು ಬೈಲರೆಲ್ಲ ತಿನ್ನಕ್ಕಿಲ್ಲ, ಅದಕ್ಕೆ ನಾಟಿ ಕೋಳಿ ಹುಡ್ಕೊಂಡು ಹೋಗ್ತದಿನ ಅಂಗಡಿ ತವ. ಹ್ಞೂ, ಅಂಗಡಿ ತವ ಅವ್ನು ಯಾವಾಗಲೂ ಇಟ್ಕೊಂಡಿರ್ತಾನಲ್ಲ, ಅದಕ್ಕೆ ಹೋದವ ಹೆಂಗ ಕೇಳೋಣ ಅಂತ ಹೊಂಟಿನಪ್ಪ. ಓ ಹೌದೇನು, ಅದೇ ವಿಶೇಷ ಹಂಗಾರೆ. ಹೆಂಡ್ತಿ ತಂಗಿ ಬಂದಳೆ ಅಂದ್ರೆ ಮತ್ತೆ ಅದೇ ವಿಶೇಷ ಅಲ್ಲೇನಪ್ಪ, ಸೊಸೆ ಬಂದಳೆ ಮನೆಗೆ. ಹ್ಞೂ ಕಣ್ಲ, ತುಂಬ ವರ್ಷ ಆದ್ಮೇಲೆ ಬಂದಳು ನೋಡು. ಅದಕ್ಕೆ ನಮ್ಮ ಆಕೆ ಏ ಎಲ್ಲಾದ್ರೂ ಹುಡ್ಕೊಂಬ ರಜ ಕೋಳಿನ ಅಂತ ಹೇಳಿದ್ಲ, ಅದಕ್ಕೆ ಬಂದೆ. ಪಾಡಾತ್ ಬಿಡಪ್ಪ, ಹೋಗು ಹೋಗು. ಸೊಸೆ ಮತ್ತೆ ತುಂಬಾ ದಿನಗಳ ನಂತರ ಬಂದಳೆ ಅಂದ್ಲ, ಮತ್ತೆ ಕೋಳಿ ಉಣ್ಸಿದಲೆ ಹಂಗೆ ಕಳ್ಸಕ್ಕಾಗತ್ತಾ? ಹೋಗು ಹೋಗು, ಅವ್ರಿಗೇನು ಇಷ್ಟ ಮತ್ತೆ ಅಂತದ್ ಮಾಡಿ ಉಣ್ಸ್ ಕಳಿಸ್ಬೇಕಪ್ಪ. ಹ್ಞೂ. ಏ, ಈ ನಾಟಿ ಕೋಳಿ ಸಿಗೋದೆ ಒಂದು ದೊಡ್ಡ ಪಜೀತಿ ಆಗ್ಬಿಟ್ಟತ್ ನೋಡ. ಈಗ ಯಾರು ಕೋಳಿನೇ ಸಾಕಂಗುಲ್ಲ. ಆ ಎಲ್ಲ ಕೋಳಿ ಇದ್ದರೆಲ್ಲ ಇವಾಗ ಅವನ್ನೆಲ್ಲ ಮಾರ್ಕೊಂಡ್ ತಿಂದ್ಬಿಟ್ಟಾರಪ್ಪ. ಹ್ಞೂ, ಅದಾದು ಇದಾದು ಅಂತಂದು ಈ ಕೋಳಿ ಅಂಗಡಿಯನು ಇಳಿಸ್ತಾನ ನಾಟಿ ಕೋಳಿನ, ಅವು ಇಳಿಸಿದ ತಕ್ಷಣನೇ ಬೇಗನೆ ಖಾಲಿ ಆಗ್ಬಿಡ್ತವೆ. ಇವನ್ ಇವತ್ತು ಅದವ ಹೆಂಗ ಗೊತ್ತಿಲ್ಲ. ಏ ಅದೋ ಕಣಜ, ನಾನಿನ್ನ ಬೆಳಗ್ಗೆನ ನೋಡ್ದೆ, ಹಂಗೆ ಅಂಗಡಿ ತಾವ ಹೋಗ್ತಿದ್ನಲ್ಲ ಹಂಗೆ ನೋಡ್ದೆ. ಇವತ್ತು ಲಾಟ್ ಇಳಿಸಿದನ್ ಹೋಗು, ಅದಾವೆ ಕೋಳಿ, ಏನ್ ಖಾಲಿ ಆಗಿಲ್ಲ. ಅಷ್ಟಾಗಿನ ಯಾರು ತಗಂದಿರ್ಲಿಲ್ಲ. ಹ್ಞೂ, ತುಂಬಾನೇ ಇದ್ದು, ಹೋಗ್ ಹೋಗ್ ತಗೋ ಹೋಗು. ಹೌದೇನು, ಸರಿ ಬಿಡಂಗ್ ಪಾಡಾತ್ ಬಿಡು ಹೇಳಿದ್ದು. ಹ್ಞೂ, ನಾನೇನು ಅದಾವ ಹೆಂಗ ಇನ್ನು ಯಾರನ್ನಾರು ಎಲ್ಲಿ ಯಾರನ್ನು ಕೇಳ್ಬೇಕು ಅಂತ ಮಾಡಿದ್ದೆ, ಹೆಂಗ ಇದಾವೆ ಅಂತ ಬಿಡತ್ತಗಿ. ಹ್ಞೂ, ಹೋಗಿ ಒಂದು ಎರಡು ಕೆ ಜಿ ಮೂರು ಕೆ ಜಿ ತಗೊಂಬರ್ತನತ್ತಗಿ. ಹ್ಞೂ ಹೋಗ ಜಾ ತಗೊಂಡ್ ಹೋಗು, ಮನೆಗೆ ಮಸಾಲೆ ಗಿಸಾಲೆ ಹರ್ಕೊಂಡ್ ಬರ್ತಾರೆ, ಹೋಗ್ ಹೋಗಿ ತಗೊಂಡ್ ಹೋಗು. ಸರಿ ಕಣ್ಲ, ನಾನು ಬರ್ತೀನಿ.
ಕೋಳಿ ಬಿಸ್ನೆಸ್ ದುಡಿಯೋದೇ ನನ್ನ ಬಿಸ್ನೆಸ್.
ಈ ನನ್ನ ಮಗ ಏನು ಕಣ್ ಪೂರ್ತಿ ಕುಡ್ಕೊಂಬಂದುರಂಗದಾನೆ. ಲೇ, ಎತ್ಲಕ್ ಹೋಗಿದ್ಲಾ?
ಓ ಓ ಓ ಓ, ಯಾರದು ಯಾರದು?
ಯಾರದು ಅಂತ ನಿನಗೆ ಹೆಂಗ್ ಗೊತ್ತಾಕತ್ತೋ? ಹಾ, ನೆಟ್ಟಗಿದ್ರೆ ತಾನೇ ಯಾರು ಮಾತಾಡ್ಸ್ತದಾರೆ ಅಂತ ಗೊತ್ತಾಗದು. ಕಣ್ ಪೂರ್ತಿ ಕುಡ್ದು ಮನ್ಸ್ರ ಮೇಲೆ ದ್ಯಾಸಲ್ದಂಗ ಅದೀಯ, ಇನ್ನೆಂಗ್ ಗೊತ್ತಾಕತ್ ಯಾರು ಮಾತಾಡ್ಸ್ತದಾರೆ ಅಂತ ಹೇಳಿ.
ಏಯ್ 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 ಏಯ್, ಗೊತ್ತಾತು ಗೊತ್ತಾತು ಗೊತ್ತಾತು. ಪಿತಾಜಿ ಪಿತಾಜಿ, ನೀನೇ ಅಂತ ಗೊತ್ತಾತು.
ನಾನು ಎಷ್ಟೇ ಕುಡ್ದಿರ್ಬೋದು ಪಿತಾಜಿ, ನಾನು ಯಾರು ಮಾತಾಡಿಸ್ತಾರೆ ಅನ್ನೋದನ್ನು ಕಂಡು ಹಿಡಿತೇನೆ. ಹ್ಞೂ ಹ್ಞೂ ನಾನೇನು ಕುಡ್ದಿದ್ದೀನಿ ಅಂತ ಅಂದಕ್ಕೆ ನನ್ಗೇನು ಯಾರು ಕಣ್ಣಿಗೆ ಕಾಣಿಸಲ್ಲ ಅಂತ ಅನ್ಕೊಂಡಿದೀಯ? ಆ ಆ?
ನಿಂತಾವ್ ನಿಂತ್ಕೊಂಡ್ ಮಾತಾಡ್ತಾ ಇದೀನಲ್ಲ, ನನಗ್ ಬುದ್ಧಿ ಇಲ್ಲ ಕಣ್ಲಾ. ಮೊದ್ಲು ನನಗ್ ಬುದ್ಧಿ ಇಲ್ಲ. ಹ್ಞೂ, ನಿನ್ನ ಹುಡ್ಸಿದಿನಲ್ಲ ನಾನು, ನನಗ್ ಬುದ್ಧಿ ಇಲ್ಲ ಮೊದ್ಲು. ನಾನ್ ಏನಾರ ತಗಂದ್ ರಪ್ಪ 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 ಹೊಡ್ಕೋಬೇಕು. ಹ್ಞೂ.
ಸಬ್ಬಾಸ್ ಪಿತಾಜಿ, ಮೊದ್ಲ ಕೆಲಸ ಮಾಡು. ನನ್ನನ್ನು ಯಾಕೆ ಕುಡ್ಸಿದ್ದೀಯಪ್ಪ ನೀನು? ನನ್ನನ್ನು ಯಾಕೆ ಕುಡ್ಸಿದ್ದೆ ಅಂತ?
ಲೇ ಮಂತೇವ್ ನಡಿಲ, ನಿಮ್ಮವ್ವ ನಿನ್ನ ಹುಡುಕ್ತಾ ಇದ್ಲು. ಹ್ಞೂ, ಎಲ್ಲೋದ ಇನ್ನ ಮಂತೇವ್ ಬಂದಿಲ್ಲಲ್ಲ, ಬೆಳಗ್ಗೆ ಹೋದನು ಅಂತ ಹೇಳಿ. ಹಾ ಹೋಗು ಮಂತೇವ್ ಹೋಗು.
ಹೌದಾ ಪಿತಾಜಿ? ಮಾತೃಶ್ರೀ ಗುಂಡಮ್ಮನವರು ನನ್ನನ್ನು ಹುಡುಕ್ತಾ ಇದ್ರೆ ಯಾಕಂತ?
ಅದ್ ಯಾಕಂತ ಹೋಗಿ ಮಂತೇವೆ ನೋಡು. ಹ್ಞೂ.
ಓ ಸರಿ ಸರಿ ಸರಿ, ಮಂತೆ ಹೋಗ್ತೀನಿ. ಅದ್ ಸರಿ, ನೀನೆತ್ತ ಹೋಗ್ತಾ ಇದೀಯ ಹಿಂಗೆ?
ಇನ್ಯಾತ್ಲಾಗ ಹೋಗ್ಲೋ, ನಿಮ್ಮವ್ವ ಕೋಳಿ ತಂಬ ಅಂತ ಹೇಳಿದ್ಲು, ಅದಕ್ಕೆ ಕೋಳಿ ಅಂಗಡಿ ತಾವ ಹೋಗ್ತಾ ಇದೀನಿ.
ಕೋಳಿ? ಕೋಳಿನ? ಇವತ್ತು ಮಮ್ಮಿ ಕೋಳಿ ತರ ಕೇಳೈತ? ಕೋಳಿ ತರ ಕೇಳೈತೆ ಅಂದ್ಮೇಲೆ ಏನೋ ವಿಶೇಷ ಇರ್ಬೇಕು ಅಂತಾನೆ. ಅದೇನು ವಿಶೇಷ ಪಿತಾಜಿ?
ಏನ್ ವಿಶೇಷನೂ ಇಲ್ಲ, ಮೊದ್ಲು ಮಂತೇವ್ ನಡಿ ನೀನು. ಹ್ಞೂ, ಆಮೇಲೆ ಅದೇನ್ ವಿಶೇಷ ಅಂತಂದು ನಿಮ್ಮ ಅವ್ವನ ಹತ್ರ ಕೇಳಿ ತಿಳ್ಕೊಳ್ಳುವಂತೆ. ಮೊದ್ಲು ಮಂತೇವ್ ಹೋಗು.
ಹೋಗ್ನಿ ಹೋಗ್ನಿ, ಆದ್ರೆ ನಂಗೊಂದು ಅನುಮಾನ. ಗುಂಡಮ್ಮ ಚಿಕನ್ ತರ ಕೇಳಿದಳೆ ಅಂದ್ಮೇಲೆ ಮನೆಗೆ ಯಾರ ಬಂದಿರ್ಬೇಕು ಅಂತಾನೆ. ಯಾರು ಬಂದರ್ ಪಿತಾಜಿ? ಮಂತಿಯವ್ ಯಾರು ಬಂದರಿ?
ಥೋ, ಇವನ ಇವನು ಏನಾರು ಹೇಳ್ಬಿಟ್ರೆ ಅದನ್ನ ಬಿಡೋದೇ ಇಲ್ಲ. ಹ್ಞೂ, ಅದ್ನ ಹೇಳೋವರೆಗೂ ಸುಮ್ ಕೇಳ್ತಾನೆ ಇರ್ತಾನೆ.
ಹೇಳು ಪಿತಾಜಿ, ಮನೆಗೆ ಯಾರು ಬಂದರೆ ಹೇಳು.
ಲೇ, ನಿಮ್ ಚಿಕ್ಕಮ್ಮ ಬಂದಾಳ್ ಕಣ, ಬೆಂಗ್ಳೂರಾಗದಳಲ್ಲ. ಹಾ, ರಂಗಮ್ಮ ಅಕ್ಕಿ ಬಂದಾಳೆ. ಹ್ಞೂ, ಅದಕ್ಕೆ ನಿಮ್ಮವ್ವ ಕೋಳಿ ತಮ್ಮ ಅಂತ ಕಳ್ಸಿದ್ಲು, ಅದಕ್ಕೆ ಬಂದು ಅಕ್ಕಿಗೆ ನಾಟಿ ಕೋಳಿನೇ ಆಗ್ಬೇಕಂತ, ಅದಕ್ಕೆ ನಾಟಿ ಕೋಳಿಯ ಅಂಗಡಿ ತಾವ ಹೋದವಿಲ್ಲ ಅಂತ ಹೋಗ್ತಾ ಇದ್ದೆ. ಹ್ಞೂ, ಐದವಂತೆ ಹೋಗಿ ತಕೊಂಬರ್ತೀನಿ.
ಓಹೋ ಹೋ, ಇದು ವಿಷಯ ಹಂಗಾರೆ. ಸೊಸೆ ಬಂದಾಳೆ ಅಂತ ಹೇಳಿ ಕೋಳಿ ತರಕ್ ಹೋಗ್ತಿದಾರೆ ಮಾವನವರು. ಓಹೋ ಹೋ ಹೋ.
ಹ್ಞೂ ಕಣ್ಲಾ, ಅದಕ್ಕೆ ಮಂತೆ ಹೋಗು. ಹ್ಞೂ ಹೋಗಿ ನಿಮ್ಮ ಚಿಕ್ಕವ್ವ ಮಾತಾಡ್ಸಿ ಹೋಗು. ತುಂಬ ವರ್ಷ ಆದ್ಮೇಲೆ ಬಂದಳು ನಿಮ್ಮ ಚಿಕ್ಕವ್ವ. ಹ್ಞೂ ಕೇಳ್ತಿದ್ಲು ನಿನ್ನನ್ನು ಎಲ್ಲೋಗಿದ್ದಾನೆ ಅಂತಂದು. ಹ್ಞೂ ಅದಕ್ಕೆ ನಿನ್ನ ಹೆಂಡ್ರು ಹೊಲ್ತ ಹೋಗಿದ್ದಾನೆ ಅಂತ ಹೇಳಿದಾಳೆ. ಹ್ಞೂ ಹೋಗು, ಮಾತಾಡ್ಸಿ ಹೋಗು.
ಸರಿ ಪಿತಾಜಿ, ನಾನು ಹೋಗ್ತೀನಿ. ನೀನು ಹೋಗು ಹೋಗು. ಮತ್ತೆ ಕೋಳಿ ಗೀಳಿ ಖಾಲಿ ಆದವು, ಮತ್ತೆ ಸೊಸೆಗೆ ಏನು ಉಣಿಸ್ತೀಯ ಮತ್ತೆ ಖಾಲಿ ಆದ್ರೆ? ಹೋಗ್ ಹೋಗು, ಮೊದ್ಲೋಗಿ ಕೋಳಿ ಅದಾವ ಇಲ್ಲ ನೋಡು, ಹೋಗ್ ಹೋಗ್.
ಏ ಅದವಂತೆ ಕಣ್ಲ, ಇನ್ನು ಬೆಳಗ್ಗೆ ತಾನೇ ಇಳಿಸಿದನಂತ ಅಂಗಡಿಯನು. ಹ್ಞೂ ಆ ದಾರಿಗೆ ಬರಕರ ನಾಗಜ್ಜಿ ಹೇಳ್ದ, ಇನ್ನು ಬೆಳಗ್ಗೆ ತಾನೇ ಇಳಿಸ್ದ ಅದ ಹೋಗಜ್ಜ ಅಂತ ಹೇಳಿ. ಹ್ಞೂ ನಾನು ಹೋಗಿ ತಗೊಂಬರ್ತೀನಿ, ನೀನು ಹೋಗು ಮಂತೆ ಹೋಗು.
ಸರಿ ಸರಿ ಪಿತಾಜಿ, ನಾನು ಮತ್ತೆ ಹೋಗಿ ನಮ್ಮ ಹಿರಿಯರ್ ಚಿಕ್ಕಮ್ಮನ ನಾನು ಮಾತಾಡಿಸ್ಬೇಕು. ಹ್ಞೂ ನಮ್ಮ ಚಿಕ್ಕಮ್ಮ ಲಂಗ ಲಂಗ ಚಿಕ್ಕಮ್ಮನ ನಾನು ಹೋಗಿ ಮಾತಾಡಿಸ್ಬೇಕು. ನಾನು ಮತ್ತೆ ಹೋಗ್ತೀನಿ. My dear ಚಿಕ್ಕಮ್ಮ, my dear ಲಂಗು ಚಿಕ್ಕಮ್ಮ, ಬರ್ತಾ ಇದ್ದೀನಿ ನಿಮ್ಮ ಮಾತಾಡ್ಸೋಕೆ ಮಾತಾಡ್ಸೋಕೆ ಮಾತಾಡ್ಸೋಕೆ.
ಥೋ ಇವನ, ಈ ನನ್ನ ಮಗ ಜಲುಮದಾಗೆ ಬದಲಾಗಲ್ಲ ಇವನು. ಅದ್ ಯೋನಂತ ಉಟ್ಬಿಟ್ನೆ ಇವನು. ಇವತ್ತು ಸರಿ ಹೊಕ್ಕನೆ ನಾಳೆ ಸರಿ ಹೊಕ್ಕನೆ ಅಂದ್ರೆ ಇವನು ಇವನು ಸರಿ ಹೋಗೋ ಮಟ್ಟದಾಗೆ ಇಲ್ಲ.
Mummy mummy, aunty aunty aunty, ಲಂಗು aunty ಎಲ್ಲಿದ್ದೀರಾ? ಬನ್ನಿ ಬನ್ನಿ. ಏನಿದು ಇಷ್ಟಕ್ಕೆ ಹೋಗ್ತಾ ಇದ್ದೀನಿ, ಮಮ್ಮಿನೂ ಇಲ್ಲ ಆಂಟಿನೂ ಇಲ್ಲ, ಎಲ್ಲ ಎದ್ದೋಗಿದ್ದಾರೆ. ಏ ಇವಳೆ ಎಲ್ಲಿದೀಯ ನೀನಾದ್ರೂ ಬಾರೆ.
ಅಯ್ಯ ಅಯ್ಯ ಅಯ್ಯ, ಬಂದ್ ನೋಡ, ಬರ್ತಾನೆ ತೂರಾಡ್ಕೆಂತ ಬರ್ತಾವನೆ.
ಮಮ್ಮಿ ಮಮ್ಮಿ ಮಮ್ಮಿ, ನಾನಿರೋದೇ ಹೆಂಗೆ ಮಮ್ಮಿ ಮಮ್ಮಿ?
ನೀನು ನಿನ್ನ ಅವತಾರನ ಲೇ, ಬ್ಯಾಗೆ ತಾನೇ ನ್ಯಾಟ್ಟಿಗೆ ಹೋಗ್ತೀಯಲ್ಲ ಲೇ, ನ್ಯಾಟ್ಟಿಗೆ ಹೋಗಿ ಬರ್ತಾ ನ್ಯಾಟ್ಟಿಗೆ ಬರಕ್ ಇವನ್ಲ ನಿನಗೆ ತಾರ ಆಡ್ಕೊಂಡ್ ವಲ್ಲ ಆಡ್ಕೊಂಡ್ ಬರ್ತೀಯಲ್ಲ ಲೇ.
ಏ mummy mummy, I am study. ಏನಾಗಿದೆ ನನಗೆ? ಸ್ಟಡಿ ಸ್ಟಡಿ ಆಗಿದ್ದೀನಿ. ಬೆಳಗ್ಗೆ ಹೋಗ್ಬೇಕಾದ್ರೂ ಸ್ಟಡಿ, ಮನೆಗೆ ವಾಪಸ್ ಬರ್ಬೇಕಾದ್ರೂ ಸ್ಟಡಿ.
ಅದ್ ಯೋನ್ ಮಾತಾಡ್ತೀಯ ಯೋನು, ಅದ್ ನಿನ್ಗೆ ಅರ್ಥ ಆಗ್ಬೇಕು.
ಅದಿರ್ಲಿ ಮಮ್ಮಿ, ಎಲ್ಲಿ ನಮ್ಮ ಚಿಕ್ಕವ್ವ ಎಲ್ಲಿ? ಅಪ್ಪಯ್ಯ ದಾರಿ ಹತ್ರ ಬರ್ಬೇಕಾದ್ರೆ ಸಿಕ್ಕಿದ್ದ, ನಿಮ್ ಚಿಕ್ಕವ್ವ ಒಂದಳ ಕಣಲೇ ಮನೆಗೆ ಅಂತ ಹೇಳ್ದೆ. ಅದಕ್ಕೆ ನಮ್ ಚಿಕ್ಕವ್ವ ನೋಡೋಣ ಅಂತ ಹೇಳಿ ಓಡ್ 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 ಬಂದೆ. ಎಲ್ಲಿ ನಮ್ ಚಿಕ್ಕವ್ವ?
ಹ್ಮ್, ಈ ನಿನ್ನ ಅವತಾರ ನೋಡಕ್ಕೆ ಕರಿಬೇಕಕ್ಕಿ ನಾನು.
ಮಾಡಿಯ ಚಿಕ್ಕಮ್ಮ, ಚಿಕ್ಕಮ್ಮ, ಆಂಟಿ, ರಂಗು ಆಂಟಿ.
ಹೋ my dear ಸನ್, ಇಲ್ಲಿದ್ದೀನಿ.
ಓಹೋ ಹೋ ಹೋ, ಆಂಟಿ, ಲಂಗು ಆಂಟಿ, ಇದೇನಿದ್ ನೀವು ಹಿಂಗೆ ಗುಂಡಮ್ಮನ್ ಥರ ಬದಲಾಗ್ಬಿಟ್ಟಿರಲ್ಲ, ಸೀರೆ ಹೊಡ್ಕೊಂಡು? ಹಾ.
ಯಾಕೋ my dear ಸನ್, ಚೆನ್ನಾಗಿಲ್ವಾ?
ಓಹೋ ಹೋ, ಸೂಪರ್ ಸೂಪರ್, ಸೇಮ್ ಗುಂಡಮ್ಮನ್ ಥರನೇ ಕಾಣ್ತಾ ಇದೀರ. ಹ್ಞೂ.
ಹೌದಾ, thank you ಕಣೋ.
ಏನಂಟಿ ನೀವು ಅಪರೂಪಕ್ಕೆ ಬಂದ್ಬಿಟ್ರಿ? ಆ ಇಷ್ಟ್ ದಿನ ಎಲ್ಲ ನಮ್ಮನ್ನ ಮರ್ತ್ಬಿಟ್ಟಿದ್ರು ಹೆಂಗ?
ಏ ಹಂಗೇನಿಲ್ಲ ಕಣೋ, ನಾನು ಗೊತ್ತಲ್ವಾ ತುಂಬಾ ಬ್ಯುಸಿ ಅಂತ ಹೇಳಿ, ಹಂಗಾಗಿ ನಾನು ಎಲ್ಲೂ ಬಲಕ್ಕಾಗಿರ್ಲಿಲ್ಲ. ಅದಕ್ಕೆ ಇವಾಗ ಗುಂಡುನ ನೋಡೋಣ ಅಂತ ಓಡೋಡಿ ಬಂದೆ ಕಣೋ.
ಆ, ನೀವು ನಿಮ್ಮ ಸಿಸ್ಟರ್ನ ನೋಡಕ್ ಬಂದಿರೋ?
ಏ ಹಂಗೇನಿಲ್ಲ ಕಣೋ, ಎಲ್ಲೂನು ನೋಡ್ಕೊಂಡೋಗೋಣ ಅಂತ ಬಂದೆ.
ಓ, ಹಂಗೆ ಹಂಗೆ.
ಮತ್ತೆ ಹೇಗಿದೆಯೋ my dear son?
I am very fine fine. How are you?
I am also very fine ಕಣೋ. ಬೆಳಗ್ಗೆಯಿಂದ ನೀನ್ ಕಾಣಿಸ್ತಾನೇ ಇರ್ಲಿಲ್ಲ, ಎಲ್ಲಿ ಹೋಗಿದ್ದೆ?
Aunty, I am very busy. I am always very busy person, you know.
ಹೌದೇನು, ಅಷ್ಟೊಂದು ಬ್ಯುಸಿನಾ?
Yes, you asking Gundamma?
ಗುಂಡು, ಇವನು ಹೇಳ್ತಿರೋದು ನಿಜ ಏನೇ? ಇವನು ಹೇಳ್ತಾ ಇದ್ದಾನೆ ಇವನಿಗೆ ಪುಲುಸೊತ್ತೇ ಇಲ್ಲ ಅಂತೆ, ಪುಲ್ಸೊತ್ತೇ ಇಲ್ದೇ ಇರೋಷ್ಟು ಕೆಲಸ ಅಂತೆ. ಹ್ಞೂ ಪಾಪ ಅವನಿಗೆ ಪುರ್ಸೊತ್ತೆ ಎಲ್ಲಿ ಇರ್ತತಿ ಹೇಳು? ಬೆಳಗ್ಗೆ ಹೋದವನು ಸಾಯಂಕಾಲವರೆಗೂ ಅವನಿಗೆ ಪುರ್ಸೊತ್ತಿರಲ್ಲ. ಹ್ಞೂ ಅಷ್ಟು ಕೆಲಸ ಇರ್ತತ ಅವನಿಗೆ. ಹ್ಞೂ ಓ ಹೌದಾ ಗುಂಡು, ಅಷ್ಟೊಂದು ಕೆಲಸ ಮಾಡ್ತಾನ? ಅಯ್ಯೋ ಇವನ ಇವನ್ ಏನ್ ಕೆಲಸ ಮಾಡ್ದ ಬಾಗ್ತಾನೆ? ಹಾ ಸಾರ ಅಂಗಡಿ ಹೋಗ್ತಾನೆ ಬೆಳಗ್ಗೆ ಎದ್ದು, ಹಾ ಕಂಟ್ ಪೂರ್ತಿ ಕುಡ್ಕೊಂಡ್ ಕುತ್ಕೊಂತಾನೆ, ಸಾಯಂಕಾಲ ಬರ್ತಾನೆ ವಾಲಾಡ್ಕೆ ಅಂತಂದು. ಹಾ ಇದೇ ಇವನ್ ದೊಡ್ಡ ಕೆಲಸ. ಹೌದಾ? ಛೇ my dear ಸನ್, ಈಗೆಲ್ಲ ಮಾಡಬಾರ್ದು, ನಿಂಗೆ ಗೊತ್ತಿಲ್ವಾ ಇದೆಲ್ಲ ತಪ್ಪು ಅಂತ?
ಆಂಟಿ, ನಾನೇನು ತಪ್ಪು ಮಾಡಿಲ್ಲ ಆಂಟಿ, ನಾನೇನು ತಪ್ಪು ಮಾಡಿಲ್ಲ.
ಅಯ್ಯೋ my dear ಸನ್, ಬೀಳ್ತಾ ಇದೀಯಾ, ಸರಿಯಾಗಿ ಕುತ್ಕೋ. ಗುಂಡು ಬೀಳ್ತಾ ಇದ್ದಾನೆ ಕಣೆ. ಅವನೇನು ಮುಗೀತು ಆಟೆಗೆ. ಹ್ಮ್ ನೀನ್ ಯೋಟ್ ಮಾತಾಡ್ಸಿದ್ರು ಅವ್ನು ಮುಗೀತು. ಹ್ಮ್ ಹಿಂಗೆ ಕುಡ್ಕೊಂಬಂದ್ ಹಿಂಗ್ ಬಿತ್ಕೊಂಬಿಟ್ರೆ ಮುಗೀತು ಅವನ್ದು. ಹ್ಮ್ ಇನ್ನು ಇಳಿಯೋವರೆಗೂ ಮ್ಯಾಲ ಎದ್ದಾಳಲ್ಲ ಅವನು. ಹ್ಮ್ ಅವ್ನ್ ಬಿಟ್ಟಾಕಿ ಬಾ ನೀನು. ಅಯ್ಯೋ ಪಾಪ ಕಣೆ ಗುಂಡು ಇವನು. ಯಾ ಪಾಪನೂ ಇಲ್ಲ ಏನೂ ಇಲ್ಲ, ಇವನ್ ಎತ್ತಿದೀವಲ್ಲ ನಾವು ಪಾಪ ಸುತ್ಕೋಬೇಕಾಟೆ.
ಛೇ, ಇವನ್ ಯಾಕೆ ಈ ತಲ ಆದ? ಅಯ್ಯ, ನೀನು ಅವನ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅವಂದು ಯಾವಾಗ್ಲೂ ಇದ್ದಿದ್ದೆಯ. ಹ್ಮ್, ನೀನು ಅವನ ಬಗ್ಗೆ ತಲೆ ಕೆಡ್ಸ್ಕೊಳದ್ ಬಿಟ್ಟು ಅಪ್ರೂಪಕ್ ಬಂದಿದ್ಯಾ. ಹ್ಮ್, ಆರಾಮಾಗಿ ಖುಷಿಯಾಗಿ ಇದ್ದೋಗದ್ ಕಲಿ. ಆಗ್ಲೂ ಗುಂಡು, ಇವನ್ನ ನೋಡಿ ತುಂಬಾ ಬೇಜಾರಾಯ್ತು. ಯಾತಕ್ ಬೇಜಾರ್ ಮಾಡ್ಕೊಳಕ್ ಹೋಗಿ? ಹ್ಮ್, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನಾಟಕ ಕುತ್ಕೊಂತಾನೆ. ಹ್ಮ್, ಆವಾಗ ಮಾತಾಡ್ಸುವಂತೆ ಬಾ. ಹೌದಾ ಗುಂಡು, ಮತ್ತೆ ಸಲಿ ಹೋಗ್ತಾನ? ಹ್ಮ್, ಕುಡ್ದಿದ್ದೆಲ್ಲ ಇಳಿತತಲ್ಲ, ಆಮೇಲೆ ಎದ್ ಕೂತ್ಕೊಂತಾನೆ. ಹ್ಮ್, ಅವಾಗ ಅವನೇ ಬಂದ್ ಮಾತಾಡ್ತಾನ ಬಾ. ಸಲಿ ಗುಂಡು. ನೋಡಿದ್ರಲ್ಲ ಗೆಳೆಯರೇ, ಈ ನಮ್ಮ ಅಜ್ಜ ಕೋಳಿ ತರ್ತೀನಿ ಅಂತ ಹೋಗಿದ್ದು ಈಟತ್ತಾದ್ರೂ ಬರ್ಲಿಲ್ಲ. ಹಾ, ಈ ನನ್ ಮಗ ನೋಡಿದ್ರೆ ಕಣ್ ಪೂರ್ತಿ ಕುಡ್ಕೊಂಬಂದಾನೆ. ಹ್ಮ್, ನೋಡಿದ್ರಲ್ಲ, ಹಾ, ನಮ್ಮ ಮನೆ ಕತೆ ಹೆಂಗೈತಿ ಅಂತ ಹೇಳಿ. ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.